ಸಾಲದೆ ಈ ನನ್ನ ತಾಯಿಯ
ಭುವನೇಶ್ವರ ತಾಯಿಯ ಎಷ್ಟು ಸಲ ನೋಡಿದರೂ ನನ್ನ ಆಸೆ ತೀರದೆ ಸಾಲದೆ ಸಾಲದೆ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಪರ್ಪೋಸ್ ಅಂದ್ರ
I love you ಅಂತ ಹೇಳುದು.
ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ.
ನಿಮಗಿಂತ ನಾನು ಹೆಚ್ಚು ಕಡಿಮೆ 10 ವರ್ಷ ದೊಡ್ಡವಳು. ನಿಮಗೆ ದೊಡ್ಡವರೆಂದರೆ ಇಷ್ಟವೇ?
ತುಂಬಾ. ನನಗೆ ನಿಜವಾಗ್ಲೂ ದೊಡ್ಡವರೆಂದರೆ.
ಹಾಗಾದ್ರೆ ನೀವು ಆಂಟಿ ಲವರ್ರೇ?
ಹಾಗಾದ್ರೆ ನಿಮ್ಮನ್ನು ನೀವು ಆಂಟಿ ಎನ್ನುತ್ತಿರುವೆ?
ನಾನು ಅನ್ನುವುದಿಲ್ಲ, ಸಾಮಾನ್ಯವಾಗಿ ಮದುವೆ ಆದವರನ್ನು ಆಂಟಿ ಅಂಕಲ್ ಅನ್ನುತ್ತಾರಲ್ಲವೇ?
ನನಗ ಕಾಣುತ್ತಿಲ್ಲವೇ?
ನಾನು ಹಾಗೆ ಮೇಂಟೈನ್ ಮಾಡಿದ್ದೇನೆ.
ನಿಮ್ಮ ಹಾಗೆ ಕಾಣುವ ಆಂಟಿಗಳನ್ನು ಇಷ್ಟಪಡುತ್ತೇನೆ.
ಓ, ಹಾಗೆ ಕಾಣುವ ಆಂಟಿಗಳನ್ನು.
ಆಂಟಿಗಳನ್ನೆಂದು ಭಾವಿಸುವುದಿಲ್ಲ, ಬಟ್
ಯಾಕೆ ನಿಮಗೆ ನಿಮಗಿಂತ ದೊಡ್ಡವರು ಇಷ್ಟವಾಗುತ್ತಾರೆ?
ಸ್ವಲ್ಪ ಹಿಂಗ್ ನೋಡು, ಅದ್ಯಾಕೆ ಹಿಂಗ್ ನೋಡ್ತೀಯ?
ಮಾಡ್ದ ಗೊತ್ತ ಎಲಿಮಿನೇಷನ್ ಮನೆ ಕಳ್ಸ್ಬಿಡ್ತಾರ ನನ್ನ.
ನಮಸ್ಕಾರ ಎಲ್ಲ ಬಿಗ್ ಬಾಸ್ ಸೀಸನ್ 12ನ ವೀಕ್ಷಕರಿಗೆ. ನೀವೇ ನೋಡ್ತಿರೋ ಹಾಗೆ ಬಿಗ್ ಬಾಸ್ ಸೀಸನ್ 12 ಸಖತ್ತಾಗೆ ಹೋಗ್ತಾ ಇದೆ. ಗಿಲ್ಲಿ ಅಶ್ವಿನಿ ಮೇಡಮ್ ಕಾಂಬಿನೇಷನ್ ಆಗಿರ್ಬೋದು ಅಥವಾ ಗಿಲ್ಲಿ kavya ಅವ್ರ ಕಾಂಬಿನೇಷನ್ ಆಗಿರ್ಬೋದು, ತುಂಬ ಜನ ಹೈಲೈಟ್ ಆಗ್ತಾ ಇಲ್ಲ, ಲೈಕ್ ಸೈಲೆಂಟ್ ಸೈಲೆಂಟಾಗಿ ಒಳಗಡೆ ಹೋಗ್ತಾ ಇದ್ದಾರೆ. ಇನ್ನೇನು ನೋಡ್ತಾ ನೋಡ್ತಾನೆ ಒಂದು ವಾರನೇ ಮುಗ್ದೋಗ್ಬಿಡ್ತು. ಕಿಚ್ಚನ ಎಂಟ್ರಿ ಕೂಡ ಆಗುತ್ತೆ ನಾಳೆಗೆ. ಯಾರೇ ಆಗಿರಲಿ, ಯಾವುದೇ ಆಟ ಆಗಿರ್ಬೋದು, ಯಾವುದೇ ಯಾರೇ ಏನೇ ಹೇಳೋದಾಗಿರ್ಬೋದು, ಪೂರ್ತಿ ಕೇಳಿಸ್ಕೋಬೇಕು. ಲೈಕ್ ಅದಕ್ಕಿಂತ ಮುಂಚೆ ಕೇಳಿಸ್ಕೊಂಡ್ರೆ ಅವ್ರು ಏನು ಹೇಳ್ತಾರೆ ಅಂತ ಅರ್ಥನೇ ಆಗಲ್ಲ. ಸೊ ಕಾಕ್ರೋಚ್ ಅವ್ರು ಕೂಡ ಅದೇ ಮಾಡ್ತಾ ಇದ್ದಾರೆ ಅಂತ ಅನ್ನಿಸ್ತಾ ಇದೆ. ಅವ್ರು ಏನು ಯಾರು ಹೇಳ್ತಾ ಇದ್ದಾರೆ ಅದು ಕೇಳಿಸ್ಕೊತಾನೆ ಇಲ್ಲ. ಅವರು ಅವ್ರ ಕಡೆಯಿಂದ ಬರೀ ಹೇಳ್ತಾನೆ ಇದ್ದಾರೆ, ಹೇಳ್ತಾನೆ ಇದ್ದಾರೆ. ಅವ್ರು ಎಲ್ರಿಗೂ ಲೈಕ್ ಡಿಗ್ರೇಡ್ ಮಾಡ್ತಾ ಇದ್ದಾರೆ ಅಂತ ಅನ್ನಿಸ್ತಿದೆ. ಯಾಕೆ ಅಂತ ಗೊತ್ತಿಲ್ಲ. ಲೈಕ್ ಉಸ್ತುವಾರಿಗಳಿಗೆ ಉಸ್ತುವಾರಿಗಳಿಗೆ ಅಂತೇಳಿ ಒತ್ತಿ ಒತ್ತಿ ಹೇಳ್ತವ್ರೆ, ಏನಂತ ಮ್ಯಾಟ್ರ್ ಗೊತ್ತಿಲ್ಲ. ಸೊ ಗಿಲ್ಲಿ ಮತ್ತು ಮಲ್ಲಮ್ಮ ಅವ್ರದ್ದು ಮಾತ್ರ ಲವ್ ಮಾಡೋದು ಹೆಂಗೆ, ಲೈಕ್ ಲವ್ ಆದರೆ ಹೆಂಗಿರುತ್ತೆ, ಯಾವ ಥರ ಇರುತ್ತೆ ಲವ್ ಆದರೆ ಕಂಡೀಷನ್ ಅಂತೇಳಿ. ನಿಮಗೆ ಈ ವಾರ ಯಾರು ಎಲಿಮಿನೇಟ್ ಆಗಿ ಹೊರಗಡೆ ಹೋಗಬೇಕು, ಹಾಗೆ ಈ ಸತಿ ಬಿಗ್ ಬಾಸ್ ಸೀಸನ್ನ ಯಾರು ಗೆಲ್ಲಬೇಕು ಅಂತೇಳಿ ನಿಮ್ಗೆ ಆಸೆ ಇದೆ ಅಂತ ಹೇಳಿ, ಹಾಗೂ ಈ ವಾರದ ಕಿಚ್ಚನ ಚಪ್ಪಾಳೆ ಯಾರಿಗೆ ಬರಬೇಕಂತ ನಿಮ್ಗೆ ಆಸೆ ಇದೆ ಅಂತ ಹೇಳ್ಬಿಟ್ಟು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ಹಾಗೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಯಾರ್ಯಾರು ನನ್ನ ಚಾನಲ್ಗೆ ಹೊಸ್ದಾಗಿ ಬಂದಿದ್ದಾರೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಸಪೋರ್ಟ್ ಮಾಡಿ. Thank you so much.